ಹಲೋ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ರಾಜಕೀಯ ಮುಖಂಡರದ್ದೇ ರಾಜ್ಯಭಾರ. ಸೊರಬ ತಾಲೂಕಿನಲ್ಲಿ ನೆಪ ಮಾತ್ರ ಎಂಎಲ್ಎ ಮಿನಿಸ್ಟರ್. ಹೌದು ವೀಕ್ಷಕರೇ, ಅಗಸನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಇಪ್ಪತ್ತು ಗುಂಟೆ ಜಾಗ ಆಶ್ರಯ ಯೋಜನೆ ಅಡಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ಸುಮಾರು ಹತ್ತು ಜನರಿಗೆ ಹಕ್ಕುಪತ್ರ ವಿತರಣೆ ಮಾಡಿದ್ದು, ಚಕ್ಕುಬಂದಿಯನ್ನು ಸಹ ಸರ್ಕಾರದಿಂದ ಕೊಟ್ಟಿರುತ್ತಾರೆ. ಈ ಜಾಗದಲ್ಲಿ ಸೂರು ಇಲ್ಲದ ವ್ಯಕ್ತಿಗಳು ಮನೆಯನ್ನ ನಿರ್ಮಾಣ ಮಾಡಿಕೊಂಡಿರುತ್ತಾರೆ. ಆದರೆ ಊರಿನ ಕೆಲ ರಾಜಕೀಯ ಮುಖಂಡರುಗಳು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನರೇಂದ್ರವರು, ವಿಲೇಜ್ ಅಕೌಂಟೆಂಟ್ ಯಲ್ಲಪ್ಪನವರು, ಕಂದಾಯ ನಿರೀಕ್ಷಕರು ಶಿವಪ್ರಸಾದ್, ತಹಶೀಲ್ದಾರ್ ಮಂಜುಳಾ ಹೆಗದಾಳ್ ಅವರಿಗೆ ಇಲ್ಲ ಸಲ್ಲದ ವಿಷಯಗಳನ್ನ ಹೇಳಿ ಸುಳ್ಳು ಮಾಹಿತಿಯನ್ನ ಕೊಟ್ಟು ಮನೆಯನ್ನ ತೆರವುಗೊಳಿಸಲು ಸಂಚು ಮಾಡಿ ಕಾನೂನು ಬಾಹಿರವಾಗಿ ಒಂದೇ ಒಂದು ನೋಟಿಸು ಸಹ ಕೊಡದೆ ಏಕಾಏಕಿ ಜೆಸಿಬಿ ತೆಗೆದುಕೊಂಡು ಮನೆಯನ್ನ ತೆರವುಗೊಳಿಸಿದ್ದಾರೆ. ಸುಭಾಷ್ ತಂದೆ ಹನುಮಂತಪ್ಪ ಮತ್ತು ಮನೆಯವರು ಹಲವು ವರ್ಷಗಳಿಂದ ಗುಡಿಸಲು ಕಟ್ಟಿಕೊಂಡು ವಾಸ ಮಾಡುತ್ತಿದ್ದರು. ಇವಾಗ ಆರ್ಸಿಸಿ ಚಾವಣಿ ಹೊಂದಿದ ಮನೆ ಹೊಂದಿದ್ದೇವೆ, ಯಾಕೆ ಸ್ವಾಮಿ ನಾವು ಕಡುಬಡವರು, ಈ ಮನೆ ಕಿತ್ತು ಹಾಕಿದರೆ ಎಲ್ಲಿ ವಾಸ ಮಾಡಬೇಕು ಎಂದು ಕೇಳಿದರೂ ಸ್ಪಷ್ಟ ಪ್ರತಿಕ್ರಿಯೆ ಇಲ್ಲ. ಈ ಊರಿನಲ್ಲಿ ಒಂದು ಗುಂಟೆ ಜಾಗವೂ ಸಹ ಸ್ವಂತದ್ದು ಎಂದು ಇರುವುದಿಲ್ಲ. ಈ ಜಾಗವನ್ನ ಸರ್ಕಾರ ತನಗೆ ನೀಡಿರುತ್ತದೆ, ದಯಮಾಡಿ ನಿಮ್ಮೆಲ್ಲರಿಗೂ ಕೈ ಮುಗಿಯುತ್ತೇನೆ ಎಂದರೂ ಸಹ ಕರುಣೆ ತೋರದ ಅಧಿಕಾರಿಗಳು ಮತ್ತು ರಾಜಕೀಯ ಮುಖಂಡರುಗಳು ಮನೆಯನ್ನ ಕೆಡವಿ ಹಾಕಿದ್ದಾರೆ. ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ನಿರ್ಮಾಣ ಮಾಡಿದ ಮನೆಯನ್ನ ಕಿತ್ತು ಹಾಕಿದ್ದಾರೆ. ಇಂತಹ ಅಧಿಕಾರಿಗಳನ್ನ ಮತ್ತು ರಾಜಕೀಯ ಮುಖಂಡರನ್ನ ಪ್ರಶ್ನಿಸಲು ಹೋದಂತಹ ವ್ಯಕ್ತಿಗಳನ್ನೂ ಪರಿಗಣಿಸದೆ ತುಳಿದಿದ್ದಾರೆ. ಸೊರಬ ತಾಲೂಕಿನ ಅಗಸನಹಳ್ಳಿಯ ಒಂದೇ ಗ್ರಾಮದ ಸಮಸ್ಯೆಯಲ್ಲ, ತಾಲೂಕಿನ ಪ್ರತಿಯೊಂದು ಗ್ರಾಮದ ರಾಜಕೀಯ ಮುಖಂಡರುಗಳ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡುತ್ತಿರುತ್ತಾರೆ. ರಾಜಕೀಯ ಮುಖಂಡರುಗಳು ಅವರ ಮನ ಬಂದಂತೆ ವರ್ತಿಸುತ್ತಿದ್ದಾರೆ. ಇಂತಹ ವಿಷಯವನ್ನ ಹೇಳಲು ಕೇಳಲು ತಾಲೂಕಿನ ಯಾವ ವ್ಯಕ್ತಿಯೂ ಇಲ್ಲವೇ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟ ದಾಖಲೆಗಳನ್ನು ಪರಿಶೀಲಿಸಿ ಪರಿಹಾರ ಒದಗಿಸಿ ಅಥವಾ ಸೂಕ್ತ ಕ್ರಮ ತೆಗೆದುಕೊಂಡರೆ ಬಡ ಜನರಿಗೆ ಒಳ್ಳೆಯದಾಗುತ್ತದೆ.
ಊರ್ ಗ್ರಾಮಸ್ಥರೆಲ್ಲ ಕೂಡಿಸ್ತಾನೆ, ನೀವು ಪರ್ಮಿಷನ್ ಕೊಟ್ರ ಅದ್ ನಿಲ್ಲಿಸ್ತೇವೆ ಅಂತ ನಾ ಹೇಳಿದೆ. ಮುಂಜಾನೆಯಿಂದ ನೀವು ಕೇಳಿದ್ರೆ ಒಂದೇ ಸಲ ಮಾತಾಡ್ತೀನಿ. ನಾ ಹೇಳ್ ನಾ
ಅವ್ ಮಾತಾಡೋದ ಕರೆಕ್ಟ್ ಐತೆ.
ಏನು ಕೇಳೋದು?
ಅವ್ ಮಾತಾಡೋದು ಅವ್ ಮಾತಾಡೋದ ಕರೆಕ್ಟ್ ಐತೆ.
ನಾ ಏನಂದ ಹೇಳ, ನಾ ಏನಂದೆ? ಏ ಸುಮ್ನೆ ನಾ ಏನಂದೆ?
ಕೇಳ್ಕೊಳಕತ್ತೇನೋ ಅನ್ನಕತ್ತೇನವ.
ನಾ ಏನಂದೆ? ಕೇಳ್ಕೊಳಕತ್ತಾನಂದೆ. ನೀ ಏನ್ ಮಾಡ? ನಾನೇನಂದೆ ಅದ್ನ? ನಾನು ಅದ್ನ ಇಲ್ಲ, ಏಯ್ ಕೇಳ್ಕೊಳಕತ್ತಾನೋ ಅಂದೆ.
ನಿಲ್ಲಿಸ್ತಾನಲ್ಲ, ಕೇಳ್ಕೊಳಕತ್ತೇನೋ ಅನ್ನಾಕತ್ತೇನೋ ಅನ್ನೋದಾಗ ನಿಂದ ಹಂಗೆ ಮಾತಾಡ್ತೀನಿ.
ಮಾತನ್ನ ಹೆಂಗಾರ ತಗೋಬಿಡು, ನಾ ಏನಾರ ಮಾತಾಡಲ್ಲ. ನಾ ಏನು ಮಾತಾಡಕತ್ತಿಲ್ಲ. ಊರು
ಅವ್ ಮಾತಾಡ್ಬೇಡಿ ಈಗ.
ನನ್ನ ಬಾಯ ಅದು, ನನ್ನ ಬಾಯದ, ನನ್ನ ಬಾಯದ.
ನೀವು ಯಾಕೆ ಹಂಗ ಮಾತಾಡ್ತೀರಿ?
ನೀನ್ ಯಾಕೆ ಹಂಗ್ ಮಾಡ್ತಿ?
ಈಗ ನೋಡಪ್ಪ,
ಕಂಟ್ರೋಲ್ ಮಾಡ್ತೀನಿ ನನ್ನ ಬಾಯ. ಅಲ್ಲೇ ಸಾಹೇಬ್ರದಾರ, ಸಾಹೇಬ್ರದಾರ ಬಿಡ, ಕಂಟ್ರೋಲ್ ಮಾಡಕ.
ಈಗ ಮಾತಾಡ್ ಮಾತಾಡ್ ನೀನ ಮಾತಾಡ. ಈಗ ಅವನ್ ಅವ್ ಮಾತಾಡ್ತಾಡಿ, ಅವನ್ ಪ್ರಾಬ್ಲಮ್, ಅವನ್ ಅವನ್ ಪ್ರಾಬ್ಲಮ್, ಅವ್ ಮಾತಾಡ್ಲಿ.
ಏ ತಮ್ಮ, ಏ ಒಂದು ರಾಜಣ್ಣ,
ಏ ಬರ್ರಿ ಬರ್ರಿ ಬರ್ರಿ. ಎಲ್ಲರೂ ಬೇಕು, ಅಷ್ಟು ಕರ್ಕರಿ, ಎಲ್ಲರೂ ಬರ್ರಿ. ಯಾರೇನು ಅವ್ರು ಬೇರೆ ಇದಾರಲ್ಲ, ಇವ್ರು ಬೇರೆ, ನಾವೇನ್ ದೊಡ್ಡವರಲ್ಲ, ಅವ್ರೇನ್ ಸಣ್ಣರಲ್ಲ. ಅದು ಬೇರೆ ರೀ.
ಪಾಪ ಅವನಿಗೆ ಪಾಪ ಬಿಡಿ ಅನ್ನಕ್ಕೆ ಏನಾಗೈತೆ? ಜನಕ್ಕೆ ಯಾರಿಗೆ ಪಾಪ ಅವನಿಗೆ ಮುಂಜಾನೆ ಆಯ್ತು ಪಾಪ ಕಟ್ಟ್ಯಾನ ಮನೇನಂತ ಪಾಪ ಅಂತಾನೆ ಮಾತಾಡೋದು ಅವಶ್ಯಕ. ಪಾಪ ಅಂತ ಮಾತಾಡಕ್ಕೆ ಏನಾಗೈತಿ? ನಾವು ಅವನಿಗೆ ಮತ್ತಿಂದ
ಸೈನ್ ಮಾಡ ಬರ್ರಿ. ಯಾರು ಮಾಡ್ಯಾರ ಈಗ? ಅದೇ ಹೇಳಕತ್ತಿ. ಏನ್ ಹೇಳಿದ್ರು ಅವ್ರಿಗೆ ಇಷ್ಟಪಟ್ಟ? ಯಾರು ಹೇಳಿದ್ರು ಈಗ? ನೀನ್ ನಿನ್ ಇಷ್ಟು ಮಾಡಿದ್ರೆ ಯಾರ? ಈ ಬಾರವರ್ಯ ನೀನು ಹಂಗ ಮಾಡ್ತಿದ್ದೆ. ಇಷ್ಟು ಅಲ್ಲಿ ಯಾರು ಯಾರು ಮನೆ ಹೊಡೆದ್ಬಿಟ್ಟಿಯ?
ಅಲ್ರಿ ಸರ್, ಅವನಿಗೆ ಮಾತು ಕೇಳ್ರಿ, ಅವನಿಗೆ ಮಾನವೀಯತೆ ತೋರ್ಸಕ ನಮ್ದು ಅಬ್ಜೆಕ್ಷನ್ ಇಲ್ಲ. ಅವನಿಗೆ ಮುಂದೆ ಮೊದ್ಲಿಂದ ಮಾತಾಡ್ತು ರವಿಗೆ ತಿಳಿಸಿ ಹೇಳೇನಿ, ತಮ್ಮ ಒಬ್ಬ ಕಾನೂನು ಗೊತ್ತ ಗೊತ್ತಿದ್ದವಾಗಿ ತಪ್ಪು ಮಾಡಿದಿ, ಅದನ್ನೆಲ್ಲ ಇದು ಮಾಡೋದಲ್ಲ, ಗ್ರಾ ಊರ್ ಗ್ರಾಮಸ್ಥರು ಸೇರ್ಕೊಂಡು ಮಾಡ್ಬೇಕಾಯ್ತಮ್ಮ ಅಂತ ಅವನಿಗೆ ತಿಳಿಸಿ ಹೇಳೇನಿ. ನಾನು ಇವತ್ತು ಪಾಪ ಅಂದಾನೆ, ಮೊನ್ನೆ ತಹಸೀಲ್ದಾರ್ ಮೇಡಮ್ ಬಂದಾಗ ಪಾಪ ಹುಡುಗ ಮನಿ ಕಟ್ಟ ಮಟ್ಟ ತಡ್ಕೊಂಡು ಈಗ ಬಂದು ಡೆಮಾಲಿಷ್ ಮಾಡ್ಕತ್ತೀವಿ, ಊರನ್ನವ್ರು ಏನ್ ಮಾಡಿ ಅಂತ ಕೇಳೇನಿ. ಮಾಲ್ತೇಶ ಬಂದು ಬಾಯ್ ಐತಿ ಅಂದ್ರೆ ಹೆಂಗಾರ ಮಾತಾಡ್ತೀನಿ ಅನ್ನಕತ್ತಿಲ್ಲ.
ಈಗ ನಾಳೆ ಕೇಳ, ನೀನು ಅಗಲೇಗ ಫಸ್ಟ್ ಅಂದಿಲ್ಲ, ಒಡೆಗೆ ಒಡದ್ಮೇಲೆ ಮುಂದೆ ಮಾತಾಡಿ ಅಂತ ಹೇಳಿದೆ, ಹೌದಾ?
ಹ್ಞೂ ನಾ ಹೇಳಿ
ನೀನು ಈಗ ಮಾತಾಡ್ಬೇಡ.
ನೀ ಏನ್ ಹೇಳ್ದಿ?
ನೀವು
ನೀ ಏನ್ ಹೇಳ್ದೆ ಅವಾಗ?
ನೀವು ಹೊಡಿಬೇಕಂದ್ರೆ ನೀನು ಸರಿಯಾಗಿದ್ದಿನ ಹೊಡೆದ್ ಬಿಡು, ಮಾತಾಡ್ಬೇಡ.
ನೀ ಏನ್ ಹೇಳ್ದೆ? ನಾನು ಹೇಳ್ದೆ, ನೀ ಏನ್ ಹೇಳ್ದೆ? ನೀ ಹೇಳ್ದೆ, ನೀ ಏನ್ ಹೇಳ್ದೆ? ಏ ತಡಿ. ನೀ ಏನ್ ಹೇಳ್ದೆ ಅವಾಗ? ನೀ ಏನ್ ಹೇಳ್ದೆ? ಏ, ನಾ ಹೇಳ್ದೆ, ನೀ ಏನ್ ಹೇಳ್ದೆ? ಏ, ತಡಿ. ಏ, ತಡಿ. ಮಾಂತೇಶ, ಏ, ತಡಿ. ಏ, ತಡಿ. ಏ, ಮಾಂತೇಶ, ನಾನು ಹೇಳ್ದೆ, ನೀ ಏನ್ ಹೇಳಿದಿ?
ಸುಭಾಸ
ಕಾನೂನು ಪ್ರಕಾರ ಏನೈತೆ ಅದ್ ಮಾಡ್ಲಿ ಬಿಡು ಅಶೋಕ ಅಂತ ಹೇಳ ನಾವು. ಮತ್ತೆ ಈಗ ಯಾಕೆ ಹಂಗ್ ಮಾತಾಡ್ತಾನೆ?
ಸುಭಾಸ ಸುಭಾಸ, ಏ ನೀನು ನೋಡಿ ಕೇಳಪ್ಪ, ಕೇಳ್ಕ ಕೇಳ್ಕ
ಅಣ್ಣ ಏನಂದ್ರೆ ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಆತಂದ್ರೆ
ಏ ಅದು ಬಿಡಲೇ.
ಅದು ಬೇರೆ ಊರು ನಮಗೆ ಬೇಡ.
ಬೇರೆ ಊರದ್ದು ನಮ್ಗೆ ಸಂಬಂಧ ಇಲ್ಲ.
ಏ
ತಪ್ಪದ್ದು ನಮ್ಮ ಸಂಬಂಧ ಇಲ್ಲ. ತಪ್ಪದ ವಿಷಯ ಬಿಟ್ಟು ಮಾತಾಡಿ, ತಪ್ಪದ ವಿಷಯ ಬೇಡ.
ಅವ್ ಏನು ಹೇಳ್ಬಿಡ್ರಿ,
ತಡೆ ಮದೆ ಏ ಮದೆ
ಹೇಳ ಏ ಹೇಳ ಅಂತ ಹೇಳ, ನೀ ಹೇಳಿ ಹೇಳು.
ಏ ಮದ ಏ ನೀ ಕೆಪ್ಪತ್ ವಾಪಸ್
ನಂಗೆಲ್ಲ ಗ್ರಾಮಸ್ಥರು ಯಾರ ಮೇಲೆ ದ್ವೇಷ ಇಲ್ಲ. ಮತ್ತೆ ಸ್ವಲ್ಪ ಏನಪ್ಪ ನಮಗೂ ಇದು ಅಂದ್ರೆ ಇನ್ನು ಪ್ರಕಾಶ್ ಅಣ್ಣಗೆ ಸ್ವಲ್ಪ ಸುಭಾಷ್ ಅಣ್ಣ ಮದಣ್ಣ ಅವ್ರು ಸ್ವಲ್ಪ ಅವರು ಸ್ವಲ್ಪ ಯೋಚನೆ ಮಾಡ್ತಾರೆ. ದೊಡ್ಡ ದ್ವೇಷ ಏನಿಲ್ಲ.
ಅದನ್ನೇ ಕೇಳಿದ್ರೆ ನಮಗೆ ಅದನ್ನೇ ನಾನು ನಂಗೆ ಅದು ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾನೆ.
ತಡಿ ಮಾತಾಡ.
ಗ್ರಾಮಸ್ಥರು ಅರ್ಜಿ ಕೊಟ್ರು, ಗ್ರಾಮಸ್ಥರೆಲ್ಲ ಅರ್ಜಿ ಕೊಟ್ಟ ಮೇಲೆ ನನಗೂ ಸ್ವಲ್ಪ ಇದು ನನಗೂ ಬೇಜಾರಾತ, ಹಿಂಗೆ ಮಾಡಿದ್ರಲ್ಲ ಅಂತಂದು ನಾನು ಅದು ಹೋಗಿ ನಿಮ್ಮ ಐವತ್ತು ಮೂರು ಮೇಲೆ ಕಾನೂನುಬದ್ಧವಾಗಿ ಏನೈತೆ ಅದ್ರ ಪ್ರಕಾರ ಮಾಡಿದೆ. ಅದನ್ನೇನು ಕೇಸ್ ಹಾಕೋದಿಲ್ಲ ನಾನು, ಒಟ್ಟು ಅದು ಹಾಕೋದಿಲ್ಲ. ಅಲ್ಲಿಗೆ ಹೆಂಡಪ್ ಐತಿ ಅಂತ ಬಿಡ್ತಾನೆ, ಅದನ್ನೇನು ಕೈ ಬಿಡು ಅಂದೆ ನಾನು. ಹಂಗೇನ ಹಾಂ.
ಇದು ಗುಡಿಯಾಗ ಹೇಳಿದ್ದ,
ಪೊಲೀಸರು.
ಈಗೇನ್ ಮಾತಾಡಕತ್ತಿಲ್ಲ, ಕೇಳಿಲ್ಲ, ಈಗೇನ್ ಮಾತಾಡಕತ್ತಿಲ್ಲ. ಇದೇ ಮಾತನ್ನ ನೀ ಅವತ್ತಿಂದ ನಾ ಹೇಳ್ಕೇಳಿ, ಯಾರು ಕೊಟ್ಟಗ್ರ ವಿರೋಧ ಕಟ್ಟಿಗೆ ಸಂಬಂಧ ಇಲ್ಲ ವಿಚಾರ. ಊರ್ ಜನ ಸೇರಿದಾಗ ಚಂದ ಮಾತಾಡ್ಕೊಂಬಿಟ್ರೆ
ವಿರೋಧ ಏನಿಲ್ಲ ಅವ್ರ ಮೇಲೆ, ಸ್ವಲ್ಪ ಬಿರುಸು ಮುರ್ಸು ಅಷ್ಟೇ ಅದು.
ಚಂದ ಮಾತಾಡಿದ್ರೆ ಮುಗಿದಾಗತ್ತಲ್ಲ, ಇದೇ ಮಾತಾಡೋದ್ರ.
ಅಲ್ಲ ಅಲ್ಲ ರವಿ, ಅದು ಅತ್ತ ನಾನ್ ನಿನಗೆ ಏನ್ ಮಾಡಿದ್ದೆ? ನಮ್ ಜಗದಾಗ ಕಟ್ಕೊಂಡ ಸರ್ವೆ ನಂಬರ್ನ ಕಟ್ಕೊಂಡ ನಾನ್ ಮರ ಅರ್ಜಿ ಬರೆಯಕತ್ತದ ಏನಿತ್ತ? ಅರ್ಜಿ ಯಾಕೆ ಬರೆಯಕತ್ತ?
ಆದಷ್ಟು
ಅದನ್ನ ಯಾಕೆ ನೀನ್ ಯಾಕೆ ಅರ್ಜಿನ ಎಮ್ ಎಲ್ ಎ ಯಾಕೆ ಕಳ್ಸಿದ್ದೆ? ಅದನ್ನ ಯಾಕೆ ಕಳ್ಸಿದ್ ನೀನು?
ಏನು ಬೇಡ,
ಅವ್ರು ಯಾಕಲ್ಲ ಅವ್ರು ಯಾಕೆ ಯಾಕದ ತಪ್ಪದ್ ಯಾಕಾಗತ್ತ?
ದುಡ್ಡು ಹಾಕ್ಬೇಕು ನಿಂಗ, ದುಡ್ಡು ಹಾಕ್ಬೇಕು ನಿಂಗ.
ಅಲ್ಲ, ನಾನು ಯಾಕತ್ತ?
ದುಡ್ಡು ಬೇಡ.
ಯಾಕತ್ತ?
ಡೆಮಾಲಿಷನ್ ಮಾಡ್ರಿ.
ಏ
ಊರನ್ನ ನಾವು ಬೇಡ ಅಂತವೆ.
ಇದ್ರಂಗ ಎಲ್ಲವೂ ಬೇರೆ ಬೇರೆ.
ನೀ ಇಲ್ಲೇ ಅನ್ಕ, ಬೇಡ ಅನ್ಕ, ನಿನ್ ಕೇಳಕ್ ಬಂದಿಲ್ಲ ಬೇಡ ಅಂತವೆ. ನೀ ಬೇಡ ಅನ್ಕ ಇಲ್ಲಿ.
ಏನಾತೀಗ?